ಈ ಸಲ ಉತ್ತರ ಕರ್ನಾಟಕದವರೇ BJP ಅಧಿಕಾರ ಬಂದ್ರೆ ನಾವೇ ಮುಖ್ಯಮಂತ್ರಿ ಆಗವರು. ನಾವು ನಿಮ್ಮ ಮನೆ ಕಾಯುವುದಿಲ್ಲ.
ರಾಜ್ಯದಲ್ಲಿ BJP ಮತ್ತೆ ಅಧಿಕಾರಕ್ಕೆ ಬರಲಿದೆ, ಮುಂದಿನ ಸಿಎಂ ನಾನೇ ಅಂತ ಶಾಸಕ ಯತ್ನಾಳ್ ಚಿಕ್ಕೋಡಿ ಲೋಕಸಭಾ ಚುನಾವಣೆ ಅಭ್ಯರ್ಥಿ ಅಣ್ಣಾಸಾಹೇಬ್ ಜೊಲ್ಲೆ ಪರ ಪ್ರಚಾರದಲ್ಲಿ ಅಬ್ಬರದ ಭಾಷಣವನ್ನ ಮಾಡಿದ್ದಾರೆ. ಅಥಣಿಯಲ್ಲಿ ನಡೆದ BJP ಕಾರ್ಯಕರ್ತರ ಸಮಾವೇಶದಲ್ಲಿ ಮಾತನಾಡಿದ ಅವರು, BJP ಮತ್ತೆ ಅಧಿಕಾರಕ್ಕೆ ಬಂದ್ರೆ ಮುಖ್ಯಮಂತ್ರಿ ನಾನೇ, ದೇಶ ಉಳಿಸೋದಕ್ಕಾಗಿ BJPಗೆ ಮತವನ್ನ ಹಾಕಿ ಜಾತಿ ಮುಖ ನೋಡಬೇಡಿ ಅಂತ ಯತ್ನಾಳ್ ಹೇಳಿದ್ದಾರೆ. ಕಾರ್ಯಕರ್ತರ ಸಭೆಯಲ್ಲಿ ಸತೀಶ್ ಜಾರಕಿಹೊಳಿ ವಿರುದ್ಧ ವಾಗ್ದಾಳಿ ನಡೆಸಿದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್, ಯಾಕೆ ಸಾಹುಕಾರ್ ಸಾಹುಕಾರ್ ಅಂತ ಅವರ ಕಾಲಿಗೆ ಬೀಳ್ತೀರಿ, ಅವರ ಮನೆಯ ಮಕ್ಕಳ ಕಾಲಿಗೂ ಬೀಳ್ತೀರಿ, ನಿಮ್ಗೇನು ಸ್ವಾಭಿಮಾನ ಇಲ್ವಾ ಹೀಗಂತ ಸಾರ್ವಜನಿಕರನ್ನ ಪ್ರಶ್ನಿಸಿದ್ದಾರೆ. ಪ್ರಧಾನಿ Narendra Modi ಅವರೇ ಯಾರನ್ನ ಕೂಡ ಕಾಲಿಗೆ ಬೀಳ್ಸ್ಕೊಳ್ಳೋದಿಲ್ಲ, ಅವರ ಕಾಲಿಗೆ ಏಕೆ ಬೀಳ್ತೀರಿ ಅಂತ ಅಂದ್ರು.
ನೀವು ಹೋಗಿ ಉದ್ದಕ್ಕೆ ಹೋಗು ಸಾವುಕಾರ ಅನ್ನೋದು, ಸಾವುಕಾರ ಅನ್ನೋದು ಅವ್ರು ಬಿಡ್ರಿ, ಅವ್ರ ಮರಿ ಮೊಮ್ಮಕ್ಕಳು ತೊಟ್ಲಾಗಿದ್ರು ಅವಕ್ಕೂ ಕಾಲಿಲ್ಲ. ಅಟ್ಟು ಸ್ವಾಭಿಮಾನ ಇಲ್ಲ ನಿಮಗ. ನೀವು ಹೊಲ್ದಾಗ ಕಬ್ಬು ಬೆಳಿತೀರ, ಅವ್ರು ಹೊಲ್ದಾಗ ಕಬ್ಬು ಬೆಳಿತಾರೆ, ತಗೊಂಡ್ಬರ್ತೀರ. ನಾವು ಸ್ವಾಭಿಮಾನದಿಂದ ಬದುಕಬೇಕಾಗೈತಿ. ಯಾರು ಕೊಟ್ಟು ಯಾರ ರಾಜಕಾರಣಿಗಳು ಕೊಟ್ಟ ನಮಗ ಎಲೆಕ್ಷನ್ 1000 ರೂಪಾಯಿ 2000 ರೂಪಾಯಿ 1000 ರೂಪಾಯಿ ಮ್ಯಾಗನೆ 5 ವರ್ಷ ಜಗ್ತೈತೆ ನಿಮ್ಮ ಮನೆ. ಭಾಳ ಚಲೋ 15 ಓಟ್ ಅಂದ್ರೆ ಒಂದು 10,000 ರೂಪಾಯಿ ಕೊಡ್ತಾನೆ ತಿಳ್ಕೊರಪ್ಪ. ಎಷ್ಟು ದುಡ್ಡು ಬರ್ತೈತಪ್ಪ ನಮಗ? ಅದೇ ಡಾಬಾದಾಗ ಹೋಗಿ ತಿಂದು ಮರುದಿವಸ ಡ್ರೈನೇಜ್ನಾಗ ಹೋಗ್ಬಿಡ್ತೈತೆ 3 ವರ್ಷ. ಮತ್ತು ಅವ್ರ ಮನೆ ಮುಂದೆ ಸಾವುಕಾರ ಮನೆ ಮುಂದೆ ಹೋಗಿ ನಿಂದ್ರೋದು. ಅವರಲ್ಲೇ ಕನ್ನಡ ನೋಡ್ತಾರೆ ನಿಮ್ಮನ್ನ. ಒಂದ್ ಎರಡು ಬಂದವ್ ನೋಡು, ಒಂದ್ 2-2 ಸಾವಿರ ಕೊಟ್ಟು ಕಳ್ಸಕ್ಕ. ಗೌರವದಿಂದ ನಾವು ಬಿಜಾಪುರ್ನಾಗ ನಾವು
ಈ ಹಿಂದೆ ವಿಧಾನಸಭೆಯಲ್ಲಿ ನನಗೂ ಶಿವಾನಂದ ಪಾಟೀಲ್ ಅವರಿಗೂ ಮಾತಿನ ಜಟಾಪಟಿ ನಡೆದಿತ್ತು. ರೈತರು ಬರಗಾಲ ಬರಲಿ ಅಂತ ಬಯಸ್ತಾರೆ, 5 ಲಕ್ಷದ ಆಸೆಗಾಗಿ ಆತ್ಮಹತ್ಯೆ ಮಾಡಿಕೊಳ್ತಾರೆ ಅಂತ ಅವರು ಹೇಳಿದ್ರು. ನನ್ನ ಮೇಲೆ ಕೇಸ್ ಹಾಕ್ತೀನಿ ಅಂತ ಅಂದಿದ್ರು. ಆದ್ರೆ ನಾನು ಯಾರಿಗೂ ಹೆದ್ರಲ್ಲ, ಯಾರಿಗೂ ಅಪ್ಪಾಜಿ ಅಪ್ಪಾಜಿ ಅಂತ ಕಾಲಿಗೂ ಬೀಳಲ್ಲ ಅಂತ ಯತ್ನಾಳ್ ಅಧಿವೇಶನದ ಘಟನೆಯನ್ನ ನೆನಪಿಸ್ಕೊಂಡು ಗುಡುಗಿದ್ರು.
ಒಬ್ಬ ಸಕ್ರಿ ಮಂತ್ರಿ ಏನ್ ಹೇಳ್ಕೊಡ್ತ, ನಾ ಬೆಳಗಾವದಾಗ ರೈತರು ಬರಗಾಲ ಬರ್ಲಿ ಅಂತ ಬಯಸ್ತಾರ. 5 ಲಕ್ಷ ರೂಪಾಯಿ ಸಲುವಾಗಿ ಆತ್ಮಹತ್ಯೆ ಮಾಡ್ಕೋತಾರ. ಮನೆ ವಿಧಾನಸಭೆದಾಗ ಜಗಳ ಆಯ್ತು ಅವನಿಗೆ. ನಾನು ಅಂದಿಲ್ಲ ಅಂದಿಲ್ಲ ಅಂದ್ರೆ ಹೇಳು, ನಿನ್ ಮ್ಯಾಗ ಕೇಸ್ ಹೇ ಹಾಕೋ, ನಾನು 100 ಅದಾವ, ಅದ್ರ ಕಡೆ ನಿಂದೊಂದು 101.
ಇನ್ನು Congress ನವರು ಗ್ಯಾರಂಟಿ ಗ್ಯಾರಂಟಿ ಅಂತಾರೆ, ಆದ್ರೆ ದೇಶ ಉಳಿದ್ರೆ ಮಾತ್ರ ಗ್ಯಾರಂಟಿ ಉಳಿಯೋದು. ಮುಸ್ಲಿಮರೆಲ್ಲ ಒಂದಾದ್ರೆ ಹಿಂದೂಗಳ ಜಮೀನು ಮನೆ ಉಳಿಯಲ್ಲ, ಮತಾಂತರವಾದ್ರೆ ಮಾತ್ರ ಉಳಿಯುತ್ತೆ ಎಂಬ ವಾತಾವರಣ ನಿರ್ಮಾಣವಾಗ್ತದೆ. ಛತ್ರಪತಿ ಶಿವಾಜಿ ಮಹಾರಾಜರ ಪುಣ್ಯದಿಂದ ನಾವೆಲ್ಲ ಉಳಿದಿದ್ದೇವೆ ಅಂತ ಯತ್ನಾಳ್ ಹೇಳಿದ್ರು.